ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಇಷ್ಟು ದಿನ ಕಾರ್ಟೆಕ್ ಕನ್ನಡದಲ್ಲಿ ಬಂದಂಥ ಮ್ಯಾಕ್ಸಿಮಮ್ ರಿವ್ಯೂಗಳು, 90% ರಿವ್ಯೂಗಳು SUVಗಳದೆ. Micro SUV, sub compact SUV, compact SUV, mid size SUV, full size SUV, ಇನ್ನು ಯಾವುದೆಲ್ಲ SUVಗಳು ಬೇಕು. ಆದರೆ ಫಸ್ಟ್ ಟೈಮ್ ಒಂದು ಕ್ಲಾಸಿ ಲಕ್ಸುರಿ ಸಿಡಾನ್ ಜೊತೆ ಬಂದಿದ್ದೀನಿ. ಇಲ್ಲಿರೋದು one and only Toyota Camry. Camry ಅನ್ನೋ ಪದಕ್ಕೆ ಅರ್ಥನ ಹುಡುಕೊಂಡು ಹೋದ್ರೆ ಜಪಾನ್ನಲ್ಲಿ ಕನ್ಮುರೈ ಅಂತ ಹೇಳ್ತಾರೆ, ಕಮುರೈ ಅಂತಲೂ ಹೇಳ್ತಾರೆ. ಅದರ ಅರ್ಥ ಬಂದು ಕ್ರೌನ್ ಅಂತ, ಅಂದ್ರೆ ಕಿರೀಟ ಅಂತ. 2 ದಿನದಿಂದ ಈ ಗಾಡಿನ ಡ್ರೈವ್ ಮಾಡಿದ್ಮೇಲೆ ನನ್ಗನ್ಸಿದ್ದು Toyota ದವರ ಕಿರೀಟ ಪಕ್ಕ ಈ ಕ್ಯಾಮ್ರಿ ಅಂತ ನನಗೆ ಅನ್ಸಿದೆ. ಇನ್ನು ಈ ಕ್ಯಾಮ್ರಿನ ಜಪಾನಲ್ಲಿ Toyota ದವರು 1980ರ ಟೈಮಲ್ಲಿ ಲಾಂಚ್ ಮಾಡಿದ್ರು. ನಮ್ಮ ಭಾರತಕ್ಕೆ ಬಂದಿದ್ದು 2002ರಲ್ಲಿ. ಇಲ್ಲಿವರೆಗೂ 9 ಜನರೇಷನ್ ಕ್ಯಾಮ್ರಿಗಳು ಬಂದಿದೆ. ಇಲ್ಲಿರೋದು 9th generation Camry. ಇದರ ಪರ್ಫಾರ್ಮೆನ್ಸ್, ಡಿಸೈನ್ ಜೊತೆಗೆ ಇದರಲ್ಲಿರುವಂಥ ಲಕ್ಸುರಿ ಕಂಫರ್ಟ್ ಇದೆಯಲ್ವಾ, ನೆಕ್ಸ್ಟ್ ಲೆವೆಲ್. ಅದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತೆ ನೆಕ್ಸ್ಟ್ ಡ್ರೈವ್ ರಿವ್ಯೂ ಕೂಡ ಬರ್ತಾ ಇದೆ, ಮಿಸ್ ಮಾಡದೆ ಅದನ್ನು ಕೂಡ ನೋಡಿ. ಯಾಕಂದ್ರೆ ಇದನ್ನ ಡ್ರೈವ್ ಮಾಡೋ ಮಜಾ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೊ ಮಿಸ್ ಮಾಡದೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೆ ಎಕ್ಸ್ಟೀರಿಯರ್, ಇಂಟೀರಿಯರ್, ಇಂಜಿನ್ ಜೊತೆಗೆ ಅದರಲ್ಲಿರುವಂಥ ಪವರ್, ಟಾರ್ಕ್ ಫಿಗರ್ಸ್ ಪ್ರತಿಯೊಂದು ತಿಳಿಸ್ತಾ ಇದ್ದೀನಿ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಡೈರೆಕ್ಟ್ ಆಗಿ ರಿವ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ. ಈ Toyota ಕ್ಯಾಮ್ರಿನಲ್ಲಿರೋದು 2.5 litre dynamic petrol engine, ಮತ್ತು ಇದರಲ್ಲಿ 5th generation hybrid system ಕೂಡ ಇದೆ. ಸೊ 2 ದಿನದಿಂದ ಇದನ್ನು ಡ್ರೈವ್ ಮಾಡಿದ್ಮೇಲೆ ನನಗನ್ಸಿದ್ದು Toyota ಅವರ ಹೈಬ್ರಿಡ್ ಸಿಸ್ಟಮ್ಗೆ, ಅವರ ವರ್ಕಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದರೆ ಯಾವುದೇ ಸ್ಪೀಡಲ್ಲಿರಲಿ, electric to engine, engine to electric switch ಆಗಬೇಕಾದ್ರೆ ನಿಮಗೆ ಫೀಲೇ ಆಗೋದಿಲ್ಲ. ಸೌಂಡಲ್ಲಿ ಗೊತ್ತಾಗುತ್ತೆ, ಅದು ಬಿಟ್ಟರೆ ಸ್ಕ್ರೀನಲ್ಲಿ ನೋಡಿಕೊಂಡು ಗೊತ್ತಾಗುತ್ತೆ. ಬಿಟ್ಟರೆ ಡ್ರೈವ್ ಮಾಡಬೇಕಾದ್ರೆ ಒಳ್ಳೆ ಮಜಾ ಬರುತ್ತೆ. ಸೊ ಎಷ್ಟು ನೀಟಾಗಿ ಲೀನಿಯರ್ ಆಗಿದೆ ಇದರ ಪವರ್ ಅಂದರೆ ನಿಜವಾಗ್ಲೂ ಡ್ರೈವ್ ಮಾಡಿದವ್ರಿಗೆ ಗೊತ್ತು ಇದರ ಮಜಾ ಏನು ಅಂತ. ಆ್ಯಂಡ್ ಇದರಲ್ಲಿರುವಂಥ ಪೆಟ್ರೋಲ್ ಇಂಜಿನ್ನ ಪವರ್ ಹೇಳೋದಾದರೆ 187 PS ಇದೆ, 221 ನ್ಯೂಟನ್ ಮೀಟರ್ ಅಷ್ಟು ಟಾರ್ಕ್ ಇದೆ. ಆದರೆ ಮೋಟರ್ ಇದೆ ಅಲ್ವಾ ಸಪ್ರೇಟಾಗಿ ಹೈಬ್ರಿಡ್ ಸಿಸ್ಟಮ್ಗೆ, ಅದರ ಪವರ್ ಬಂದು 136 PS ಇದೆ, ಜೊತೆಗೆ ಟಾರ್ಕ್ ಬಂದು 208 ನ್ಯೂಟನ್ ಮೀಟರ್. ಓವರ್ ಆಲ್ ಕಂಪ್ಲೀಟಾಗಿ ಸಿಸ್ಟಮ್ನ ಪವರ್ ಹೇಳೋದಾದರೆ 236 PS ಇದೆ. ಸೊ ನೆಕ್ಸ್ಟ್ ಲೆವೆಲಾಗಿ ನುಗ್ಗುತ್ತೆ ಈ ಗಾಡಿ. ಆ್ಯಂಡ್ ಹೈಬ್ರಿಡ್ ಸಿಸ್ಟಮ್ ಇರೋದ್ರಿಂದ ಒಳ್ಳೆ ಮೈಲೇಜ್ ಇರಬೇಕಲ್ವಾ. ಸೊ ಎಷ್ಟು ಕ್ಲೈಮ್ ಮಾಡ್ತಾರೆ ಗೊತ್ತಾ? 25 ಕಿಲೋಮೀಟರ್ ಪರ್ ಲೀಟರ್ ಅಷ್ಟು ಈ ಗಾಡಿಗೆ ಮೈಲೇಜನ್ನು ಕ್ಲೈಮ್ ಮಾಡ್ತಾರೆ. ಸೊ ನಾನು ಈ ಗಾಡಿನಲ್ಲಿ ಆಲ್ಮೋಸ್ಟ್ 700 ಕಿಲೋಮೀಟರ್ ಡ್ರೈವ್ ಮಾಡಿದ್ದೀನಿ. ಬರೀ ಈ ಥರ ಹೈವೇಗಳಲ್ಲಿ ಮಾತ್ರ ಅಲ್ಲ, ಬೆಟ್ಟ ಗುಡ್ಡ ಘಾಟ್ ಸೆಕ್ಷನ್, ಹಳ್ಳ ದಿಣ್ಣೆ ರೋಡ್ಗಳಲ್ಲಿ ಡ್ರೈವ್ ಮಾಡ್ಕೊಂಡು ಬಂದಿದ್ದೀನಿ. ನಿಜವಾಗ್ಲೂ ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್ ಆಗಿತ್ತು. ನಿಯರ್ಲಿ ಏನಿಲ್ಲ ಅಂದ್ರೂ 180ಯಿಂದ 200 ಹಂಪ್ಗಳನ್ನು ಹತ್ತಿ ಇಳಿಸಿದ್ದೀನಿ, ಎಲ್ಲೂ ಟಚ್ ಆಗಿಲ್ಲ. ಇದರ ಗ್ರೌಂಡ್ ಕ್ಲಿಯರೆನ್ಸ್ ಆ್ಯಕ್ಚುಲಿ 165 mm ಇದೆ. ವೀಲ್ ಬೇಸ್ ಜಾಸ್ತಿ ಇರೋದ್ರಿಂದ ನಾರ್ಮಲ್ ಆಗಿ ಹಂಪ್ಗಳಿಗೆ ಟಚ್ ಆಗುತ್ತೆ, ಬಟ್ ಈ ಗಾಡಿ ಟಚ್ ಆಗಲಿಲ್ಲ. ಯಾಕಂದ್ರೆ ಇದರಲ್ಲಿರುವಂಥ ಸಸ್ಪೆನ್ಷನ್ ಸೆಟಪ್ ಅದೇ ರೀತಿ ಇದೆ. ಇದರ ಫ್ರಂಟ್ ಫೇಶಿಯಾ ನೋಡಿ, ನೋಡೋದಕ್ಕೆ ಒಂದು ಜಪಾನ್ ಡ್ರ್ಯಾಗನ್ ತರಾನೇ ಕಾಣುತ್ತೆ, ಆ ಥರ ಡಿಸೈನ್ ಮಾಡಿದ್ದಾರೆ. ಅಂಡ್ ಇದರಲ್ಲಿ ಮೇನ್ ಆಗಿ ಅಟ್ರಾಕ್ಟ್ ಆಗೋದೇನು ಗೊತ್ತಾ, ಇದರಲ್ಲಿರುವಂಥ DRLs.
ಡೇ ಟೈಮ್ ರನ್ನಿಂಗ್ ಲ್ಯಾಂಪ್ಸ್, ಇದಕ್ಕೆ ಡ್ಯೂಯಲ್ ಫಂಕ್ಷನ್ ಇದೆ. ಈಗ ಹಜಾರ್ಡ್ ಲ್ಯಾಂಪ್ ಆನ್ ಆಗಿರೋದ್ರಿಂದ ಇದು ಆರೆಂಜ್ ಲೈಟ್ ಬರ್ತಾ ಇದೆ, ಅಂದರೆ ಟರ್ನ್ ಇಂಡಿಕೇಟರ್ಸ್ ಕೂಡ ವರ್ಕ್ ಆಗುತ್ತೆ ಇದು. ಆ್ಯಂಡ್ ಇದರಲ್ಲಿ ಡ್ಯೂಯಲ್ ಚೇಂಬರ್ ಹೆಡ್ ಲ್ಯಾಂಪ್ಸ್ ಬರುತ್ತೆ. ಹೈ ಬೀಮ್ ಲೋ ಬೀಮ್ಗೆ ಸಪ್ರೇಟ್ ಯೂನಿಟ್ ಬರುತ್ತೆ. ಅದರ ಒಳಗೂ ಕೂಡ ಕ್ರೋಮ್ ಯೂಸ್ ಮಾಡಿದ್ದಾರೆ ನೋಡಿ. ಆ್ಯಂಡ್ ಇದಕ್ಕೆ ಆಟೋಮೆಟಿಕ್ ಫಂಕ್ಷನ್ ಇದೆ ಆ್ಯಂಡ್ ಹೈ ಬೀಮ್ ಅಸಿಸ್ಟ್ ಕೂಡ ಕೊಟ್ಟಿದ್ದಾರೆ. ಈಗ ಬರ್ತಿರೋ ಮ್ಯಾಕ್ಸಿಮಮ್ ಏಡಾಸ್ ಇರುವಂಥ ಕಾರ್ಗಳಲ್ಲಿ ಹೈ ಬೀಮ್ ಅಸಿಸ್ಟ್ ಬರ್ತಾ ಇದೆ, ಅದು ನಿಮಗೆ ಗೊತ್ತೇ ಇದೆ ಅಲ್ಲ. ಆ್ಯಂಡ್ ಇಲ್ಲಿ Toyota ಲೋಗೋ ಇದೆ ಬಾನೆಟ್ನ ಮೇಲೆ, ಜೊತೆಗೆ ಗ್ರಿಲ್ ಏರಿಯಾ ಕಮ್ಮಿ ಇದೆ. ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಯೂಸ್ ಮಾಡಿದ್ದಾರೆ. ಇಲ್ಲೊಂದು ಕ್ಯಾಮ್ರಾ ಇದೆ, ಏನಕ್ಕೆ ಅಂದರೆ ಈ ಗಾಡಿನಲ್ಲಿ 360 ಡಿಗ್ರಿ ಕ್ಯಾಮ್ರಾ ಬರುತ್ತೆ. ಜೊತೆಗೆ ಫ್ರಂಟಲ್ಲೇ 4 ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಇದೆ, ಪ್ರಾಕ್ಸಿಮಿಟಿ ಸೆನ್ಸರ್ಸ್, ಪಾರ್ಕಿಂಗ್ ಮಾಡಬೇಕಾದ್ರೆ ತುಂಬ ಯೂಸಿಗೆ ಬರುತ್ತೆ. ಲೋವರ್ ಗ್ರಿಲ್ ನೋಡಿ, ಗನ್ ಮೆಟಲ್ ಕಲರ್ ಯೂಸ್ ಮಾಡಿದ್ದಾರೆ ಆ್ಯಂಡ್ ಕ್ರೋಮ್ನ ಸ್ಟ್ರಿಪ್ ಇದೆ. ಇದೇ ಗ್ರಿಲ್ನಲ್ಲಿ LED fog lamp ಕೂಡ ಕೊಟ್ಟಿದ್ದಾರೆ, ಚಿಕ್ಕದಾಗಿದೆ ಯೂನಿಟ್. ಇನ್ನು ಹಾಗೆ ಇಲ್ಲಿ ನೋಡಿ, ಒಂದು ಬ್ಲ್ಯಾಕ್ ಹೌಸಿಂಗ್ನಲ್ಲಿ ಏರ್ ಕರ್ಟೈನ್ ಕೊಟ್ಟಿದ್ದಾರೆ. ಬಂದಂಥ ಗಾಳಿ ಈಸಿಯಾಗಿ ಪಾಸ್ ಆಗುತ್ತೆ. ಹಿಂದೆ ಇರುವಂಥ ಬ್ರೇಕ್ ಸಿಸ್ಟಮ್ ಏನಿದೆ ಅದು ಬೇಗ ಕೂಲ್ ಆಗುತ್ತೆ. ಆ್ಯಂಡ್ ಈ ಕಲರ್ ಏನು ನೋಡ್ತಾ ಇದ್ದೀರಾ, ಇದನ್ನ ಪರ್ಲ್ ವೈಟ್ ಅಂತ ಹೇಳ್ತಾರೆ Toyota ದವರು. ಆ್ಯಂಡ್ ಈ ಗಾಡಿನಲ್ಲಿ ಟೋಟಲ್ ಆಗಿ 6 ಕಲರ್ ಆಪ್ಷನ್ಸ್ ಇದೆ. ಅದರಲ್ಲಿ ಈ ಕಲರ್ಗೆ ಮಾತ್ರ ನಿಮಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ. ಎಕ್ಸ್ಶೋರೂಮ್ ಪ್ರೈಸ್ ಬಂದು 48,50,000 ಆಗುತ್ತೆ. ಈ ಕಲರ್ಗೆ 48,65,000 ಆಗುತ್ತೆ. ಆನ್ ರೋಡ್ ಪ್ರೈಸ್ ಬೇಕಾ? ಅರೌಂಡ್ 60 ಲಕ್ಷ ಆಗುತ್ತೆ. ಅರೌಂಡ್ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ತಗೋಬೇಕಾದ್ರೆ ಆಫರ್ಸ್, ಇನ್ಶೂರೆನ್ಸ್ ಯಾವ ರೀತಿ ತಗೊಂತೀರಾ, ಎಷ್ಟು ಕಾಸ್ಟ್ ಆಗುತ್ತೆ, ಆಕ್ಸೆಸರೀಸ್ ಏನೆಲ್ಲ ಹಾಕಿಸ್ಕೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಈಗ ಗಾಡಿ ಲೆಂತ್ ನೋಡಿ ಎಷ್ಟಿದೆ ಅಂತ, 4.9 ಮೀಟರ್ ಇದೆ ಇದರ ಲೆಂತು. ವೀಲ್ ಬೇಸ್ 2.8 ಮೀಟರ್ ಬರುತ್ತೆ. ಕಂಫರ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಈ ಗಾಡಿನಲ್ಲಿ. ಆ್ಯಂಡ್ ಇದರಲ್ಲಿರುವಂಥ ವೀಲ್ಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಮಲ್ಟಿ ಸ್ಪೋಕ್ ಅಲಾಯ್ ವೀಲ್ ಇದು, dual tone, all wheel disc brake ಬರುತ್ತೆ. ಜೊತೆಗೆ ಇದರಲ್ಲಿ 235/45 R18 wheel size ಇದೆ. ಸೊ ಇದನ್ನು ರೀಡ್ ಮಾಡೋದು ಹೇಗೆ, ಈ ಸ್ಪೆಸಿಫಿಕೇಷನ್ಸ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂತ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಆಲ್ರೆಡಿ ವಿಡಿಯೋ ಇದೆ. ಗಾಡಿಗೆ ರಿಲೇಟ್ ಆಗಿರುವಂಥ ಯಾವುದೇ ಫೀಚರ್ ಆಗಿರ್ಬೋದು, ಸಣ್ಣ ಪುಟ್ಟದ್ದು ನೀವು ತಿಳ್ಕೊಬೇಕು ಅಂತ ಇದ್ದರೆ 1ರಿಂದ 1.5 ನಿಮಿಷದ ವೀಡಿಯೋಗಳು ಆಲ್ರೆಡಿ ಅಪ್ಲೋಡ್ ಆಗಿದೆ, ಅಲ್ಲಿ ಹೋಗಿ ನೀವು ತಿಳ್ಕೊಬೋದು. ತಿಳ್ಕೊಳ್ಳೋಕ್ಕಿಂತ ಮುಂಚೆ ಹೋಗಿ ನಮ್ಮ ಪೇಜ್ಗೆ ಫಸ್ಟು ಫಾಲೋ ಮಾಡಿ. ಕನ್ನಡದ ಯೂಟ್ಯೂಬರ್ಸ್, ಇನ್ಫ್ಲೂಯೆನ್ಸರ್ಸ್ನ ಈ ಥರ ಒಳ್ಳೆ ಒಳ್ಳೆ ಕಂಟೆಂಟ್ನ ಕೊಡ್ತಾ ಇರೋರನ್ನ ಬೆಳೆಸಿ. ಆ್ಯಂಡ್ ಹಾಗೆ ಇಲ್ಲಿ ನೋಡಿದ್ರೆ HEV ಅನ್ನೋ ಒಂದು ಬ್ಯಾಡ್ಜಿಂಗ್ ಇದೆ. ಏನಿದು? ಹೈಬ್ರಿಡ್ ಎಲೆಕ್ಟ್ರಿಕ್ ವೆಹಿಕಲ್ ಅನ್ನೋ ಒಂದು ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಎರಡೂ ಸೈಡಲ್ಲಿ ಬರುತ್ತೆ. ಆ್ಯಂಡ್ ಈವನ್ ಟೈಲ್ ಗೇಟಲ್ಲೂ ಕೂಡ ಅದೇ ಬ್ಯಾಡ್ಜಿಂಗ್ ಬರುತ್ತೆ. ಆ್ಯಂಡ್ ORVM ಚಿಕ್ಕದಾಗಿದೆ. ಈ ಗಾಡಿ ಶೇಪ್ ಹೇಗಿದೆ ಅದೇ ಥರ ಡಿಸೈನ್ ಮಾಡಿದ್ದಾರೆ. ತುಂಬ ಕಡೆ ಫಿನ್ಸ್ನ ಯೂಸ್ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿದ್ರೆ ಸ್ವಲ್ಪ ಎಕ್ಸ್ಟ್ರೂಡ್ ಆಗಿದೆ, ಏನಕ್ಕೆ ಅಂದರೆ ವಿಂಡ್ ನಾಯ್ಸ್ನ ಕಮ್ಮಿ ಮಾಡೋದಕ್ಕೆ. ಆ್ಯಂಡ್ ಇದರಲ್ಲಿ ಕ್ರೋಮ್ ಸ್ಟ್ರಿಪ್ ಯೂಸ್ ಮಾಡಿದ್ದಾರೆ. And LED turn indicators integrate ಆಗಿದೆ. ಕೆಳಗೆ ನೋಡಿದ್ರೆ ಕ್ಯಾಮ್ರಾ ಇದೆ. ಮತ್ತು ಈ ORVMಗೆ auto fold electrically adjustable feature ಇದ್ದೇ ಇದೆ. ಬಟ್ ಅದನ್ನು ಬಿಟ್ಟರೆ ಸೀಟ್ಗೆ ಏನು ಮೆಮೊರಿ ಫಂಕ್ಷನ್ ಇದೆ ಅಲ್ವಾ, ಅದೇ ರೀತಿ ಸ್ಟೇರಿಂಗ್ ವೀಲ್ ORVMಗೂ ಕೂಡ ಮೆಮೊರಿ ಫಂಕ್ಷನ್ ಕೊಟ್ಟಿದ್ದಾರೆ. ಆ್ಯಂಡ್ ವಿಂಡೋ ಬೆಲ್ಟ್ ಲೈನಲ್ಲಿ ತಿನ್ನಾಗಿರುವಂಥ ಕ್ರೋಮ್ ಸ್ಟ್ರಿಪ್ ಇದೆ. ಬರೀ ಬಾಟಮಲ್ಲಿ ಮಾತ್ರ ಅಲ್ಲ, ಕಂಪ್ಲೀಟ್ ಸರೌಂಡ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿರುವಂಥ ಗ್ಲಾಸಸ್ನ ನೋಡಿ, UV cut glasses, high solar energy absorbing ಗ್ಲಾಸಸ್ನ ಕೊಟ್ಟಿದ್ದಾರೆ. ಸ್ವಲ್ಪ ಟಿಂಟೆಡ್ ವ್ಯೂ ಸಿಗ್ತಾ ಇದೆ ನೋಡಿ. ಗಾಡಿ ಕ್ಯಾಬಿನ್ ಯಾವಾಗಲೂ ಕೂಲ್ ಆಗಿರುತ್ತೆ, ಬೇಗ ಹೀಟ್ ಆಗೋದಿಲ್ಲ. ಸೊ ಸೂರ್ಯನ ಕಿರಣ ಡೈರೆಕ್ಟಾಗಿ ಒಳಗೆ ಹೋಗೋದಿಲ್ಲ, ಅದನ್ನೆಲ್ಲ ಈ ಗ್ಲಾಸಸ್ಗಳೇ ಅಬ್ಸರ್ವ್ ಮಾಡಿಬಿಡುತ್ತೆ. ಆ್ಯಂಡ್ ಡೋರ್ ಹ್ಯಾಂಡಲ್ಸ್ ಬಾಡಿ ಕಲರೇ ಕೊಟ್ಟಿದ್ದಾರೆ. ಇದರಲ್ಲಿ ಕೀ ಸ್ಲಾಟ್ ಇದೆ. ಜೊತೆಗೆ ಇಲ್ಲೊಂದು ನಾಚ್ ನೋಡ್ತಾ ಇದ್ದೀರಲ್ವಾ, ಏನು ಕೊಟ್ಟಿದ್ದಾರೆ ಅಂದರೆ, ನಾರ್ಮಲ್ ಆಗಿ ತುಂಬ ಗಾಡಿಗಳಲ್ಲಿ ರಿಕ್ವೆಸ್ಟ್ ಸೆನ್ಸರ್ ಬಟನ್ ನೋಡಿರ್ತೀರಾ, ಇದರಲ್ಲಿ ಬಟನ್ ಇಲ್ಲ, ಟಚ್ ಸೆನ್ಸರ್ ಇದೆ. ಕೀ ಜೇಬಲ್ ಇಟ್ಕೊಂಡು ಹತ್ರ ಹೋಗಿ ಪ್ರೆಸ್ ಮಾಡಿದಾಗ, ಜಸ್ಟ್ ಟಚ್ ಮಾಡಿದ್ರೆ ಡೋರ್ಸ್ ಎಲ್ಲ ಅನ್ಲಾಕ್ ಆಗುತ್ತೆ, ಮತ್ತೆ ಪ್ರೆಸ್ ಮಾಡಿದ್ರೆ ಲಾಕ್ ಆಗುತ್ತೆ. ಆ್ಯಂಡ್ ಬಾಟಮಲ್ಲಿ ನೋಡಿದ್ರೆ ಕಂಪ್ಲೀಟ್ ಕ್ರೀಸ್ಡ್ ಕ್ರೋಮ್ ಲೈನಿಂಗ್ ಇದೆ ನೋಡಿ, ಚೆನ್ನಾಗಿ ಕಾಣ್ತಾ ಇದೆ ನೋಡೋದಕ್ಕೆ. ಆ್ಯಂಡ್ ಇದರ ಗ್ರೌಂಡ್ ಕ್ಲಿಯರೆನ್ಸ್ ಬಂದು 165 mm ಇದೆ. ಆಲ್ ನ್ಯೂ ಕ್ಯಾಮ್ರಿ ಸ್ಟಿಕರಿಂಗ್ ಇದೆ, ಹೈಬ್ರಿಡ್ ಎಲೆಕ್ಟ್ರಿಕ್ ವೆಹಿಕಲ್, ಅದೇ HEV badging. And ಈ ಗಾಡಿಯ ವಿಡ್ತ್ ಬಂದು 1.8 ಮೀಟರ್ ಇದೆ, ಹೈಟ್ ಬಂದು 1.45 ಮೀಟರ್ ಕೊಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ 50 ಲೀಟರ್ನಷ್ಟು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಲಿಡ್ ಬಂದು ಲೆಫ್ಟ್ ಸೈಡಲ್ಲಿದೆ. ಸೊ ಇದನ್ನು ಓಪನ್ ಮಾಡಬೇಕು ಅಂದರೆ ಲಿವರ್ ಡ್ರೈವರ್ ಸೀಟ್ ಹತ್ರ ಇದೆ, ಹೇಳಿದ್ರೆ ಇದು ಓಪನ್ ಆಗುತ್ತೆ. ಇನ್ನು ರೇರ್ ಪ್ರೊಫೈಲ್ ನೋಡಿ, Toyota ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ, ಅದರ ಕೆಳಗೆ ಕ್ಯಾಮ್ರಿ ಬ್ಯಾಡ್ಜಿಂಗ್ ಇದೆ ಕ್ರೋಮ್ನಲ್ಲೇ. ಬಾಟಮಲ್ಲಿ ರಿವರ್ಸ್ ಕ್ಯಾಮ್ರಾ, ರೈಟ್ ಸೈಡ್ನಲ್ಲಿ HEV hybrid electric vehicle badging. ಜೊತೆಗೆ ಈ ಗಾಡಿನಲ್ಲಿ 4 ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಬರುತ್ತೆ ಬಂಪರ್ನಲ್ಲಿ, 1, 2, 3, ಆ ಕಡೆ ಒಂದು 4. Complete lower bumper matte black colour ಇದೆ. ಆ್ಯಂಡ್ ಇದರಲ್ಲಿ ರಿಫ್ಲೆಕ್ಟರ್ಸ್ ಎರಡೂ ಸೈಡ್ನಲ್ಲಿ ಬರುತ್ತೆ. ಆ್ಯಂಡ್ ಇದರ ಟೈಲ್ ಲ್ಯಾಂಪ್ ಡಿಸೈನ್ ನೋಡಿ, ಇದನ್ನು ಯಾವುದೋ ಒಂದು Toyota ಗಾಡಿನಲ್ಲಿ ನೋಡಿರ್ತೀವಿ, ಯಾವ್ದು ಗೊತ್ತಾ? ಹೈ ರೈಡರ್. ಅದರಲ್ಲಿ ಎರಡಿದೆ, ಬಟ್ ಇದರಲ್ಲಿ ಸಿಂಗಲ್ ಇದೆ, ಸ್ಪ್ಲಿಟ್ ಟೈಪ್ನಲ್ಲಿ. ಅರ್ಧ ಟೈಲ್ ಗೇಟಲ್ಲಿ ಇದ್ರೆ ಇನ್ನರ್ಧ ಫೆಂಡರಲ್ಲಿ ಕೊಟ್ಟಿದ್ದಾರೆ ನೋಡಿ. ಟರ್ನ್ ಇಂಡಿಕೇಟರ್ಸ್ ಇದರಲ್ಲೇ ಇಂಟಿಗ್ರೇಟ್ ಆಗಿದೆ, ರಿವರ್ಸಿಂಗ್ ಲ್ಯಾಂಪ್ ಕೂಡ ಇದರಲ್ಲೇ ಇಂಟಿಗ್ರೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಫಿನ್ ಶೇಪ್ ಯೂಸ್ ಮಾಡಿದ್ದಾರೆ ನೋಡಿ, ಏನಕ್ಕೆ ಅಂದರೆ ವಿಂಡ್ ನಾಯ್ಸ್ ಜೊತೆಗೆ ಏರೋಡೈನಮಿಕ್ಸ್ಗೋಸ್ಕರ ಮಾಡಿರ್ತಾರೆ. ಆ್ಯಂಡ್ ಈ ಗಾಡಿಯ ಬೂಟ್ ಸ್ಪೇಸ್ ಚೆಕ್ ಮಾಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ, ಕಂಪ್ಲೀಟಾಗಿ ಸ್ಲ್ಯಾಂಟ್ ಆಗಿರುವಂಥ ಗ್ಲಾಸ್ ಕೊಟ್ಟಿದ್ದಾರೆ. ಇದರಲ್ಲಿ ಡಿಫಾಗರ್ ಲೈನ್ಸ್ ಇದೆ. ಆ್ಯಂಡ್ ಇಲ್ಲಿ ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಬರುತ್ತೆ. JBL ಅಂತ ಮೆನ್ಷನ್ ಆಗಿದೆ, ಏನಕ್ಕೆ ಅಂದರೆ ಇದರಲ್ಲಿ 9 ಸ್ಪೀಕರ್ನ JBL system ಕೂಡ ಇದೆ. ಆ್ಯಂಡ್ ಇದರಲ್ಲಿರುವಂಥ ಬೂಟ್ ಸ್ಪೇಸ್ 525 ಲೀಟರ್ಸ್. ಸೊ ಈ ಗಾಡಿದು ಟೈಲ್ ಗೇಟ್ನ ಓಪನ್ ಮಾಡಬೇಕಾದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಏನಕ್ಕೆ ಅಂದರೆ ತುಂಬ ಕಡೆ ಸ್ಲಾಟ್ಗಳಿದೆ. 1, 2, 3, ಲಾಸ್ಟಲ್ಲಿ ಒಂದು ಸ್ಲಾಟ್ ಇದೆ. ಸೊ ಇಲ್ಲಿಂದ ಹುಡ್ಕೊಂಬಂದರೆ ಲಾಸ್ಟಲ್ಲಿ ಸಿಗುತ್ತೆ. ಆ್ಯಂಡ್ ಬೂಟ್ ಸ್ಪೇಸ್ ನೋಡಿ ಎಷ್ಟಿದೆ ಅಂತ, ಸಿಕ್ಕಾಪಟ್ಟೆ ಇದೆ. ದೊಡ್ಡ ದೊಡ್ಡದು 2 ಟ್ರಾಲಿ ಬ್ಯಾಗ್ಗಳನ್ನ ಇಡ್ಬೋದು, ಸಣ್ಣ ಪುಟ್ಟ ಕಾಲೇಜ್ ಬ್ಯಾಗ್ಗಳನ್ನ ಇಡ್ಬೋದು, ಲೋಡ್ ಮಾಡಿಕೊಂಡು ಟ್ರಿಪ್ ಮಾಡ್ಬೋದು, ಅಷ್ಟು ಸ್ಪೇಸ್ ಅಂತೂ ಇದೆ. ಮತ್ತು ಇಲ್ಲಿರುವಂಥದ್ದನ್ನ ಲಿಫ್ಟ್ ಮಾಡಿದಾಗ ಸ್ಪೇರ್ ವೀಲ್ ಸಿಗುತ್ತೆ. ಎಷ್ಟು ಸಿಸ್ಟಮ್ಯಾಟಿಕ್ಕಾಗಿ ಕೂರಿಸಿದ್ದಾರೆ ನೋಡಿ. ಅದಕ್ಕೆ ಬೇಕಿರುವಂಥ ಟೂಲ್ಸ್ ಮತ್ತು ಇದರ ಕೆಳಗೆ ಸ್ಪೇರ್ ವೀಲ್ ಬರುತ್ತೆ ನೋಡಿ, ಅದು ಕೂಡ ಅಲಾಯ್ ವೀಲಲ್ಲೇ ಸ್ಪೇರ್ ವೀಲ್ ಕೊಟ್ಟಿದ್ದಾರೆ. ಸೊ ಯಾವ್ದಾರ ಗಾಡಿನಲ್ಲಿ ನೋಡಿದ್ದೀರಾ ಈ ಥರ ಅಲಾಯ್ ವೀಲ್ನ ಸ್ಪೇರ್ ವೀಲ್ ಆಗಿ ಕೊಡೋದು? ಫುಲ್ ಸೈಜ್ ಸ್ಪೇರ್ ವೀಲ್ ಕೊಟ್ಟಿದ್ದಾರೆ. ನೀವೇನಾದರೂ Toyota ಕ್ಯಾಮ್ರಿ ಬೇಡ, ಲೆಕ್ಸಸ್ ತೊಗೊತೀನಿ ಅಂದರೆ ES ಅಂತ ಬರುತ್ತೆ, ಲೆಕ್ಸಸ್ ES. Same ಗಾಡಿ, ಸ್ವಲ್ಪ ಪ್ರೈಸ್ ಜಾಸ್ತಿ ಆಗುತ್ತೆ, ಒಂದು ಸಣ್ಣ ಪುಟ್ಟ ಫೀಚರ್ಗಳು ಆ್ಯಡಪ್ ಆಗುತ್ತೆ, ಆ ಗಾಡಿನ ಕೂಡ ತೊಗೋಬೋದು. ಸೊ ಈ ಗಾಡಿ Toyota ಕ್ಯಾಮ್ರಿಯ ಎಕ್ಸ್ಟೀರಿಯರ್ ಇಷ್ಟ ಆದರೆ ಒಳಗಡೆ ಲಕ್ಸುರಿನೆಸ್ ಇದೆ, ಬನ್ನಿ ತೋರಿಸ್ತೀನಿ. Rear door interior dual tone use ಮಾಡಿದ್ದಾರೆ, ಬ್ರೌನ್ ಮತ್ತು ಬ್ಲ್ಯಾಕ್ ಕಲರ್ ಇದೆ. ತುಂಬ ಕಡೆ ಸಾಫ್ಟ್ ಟಚ್ ಲೆದರ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಸನ್ಶೇಡ್ ಮ್ಯಾನ್ಯಲ್ ಆಗಿ ಆಪ್ರೇಟ್ ಮಾಡಬೇಕಾಗತ್ತೆ. ಇಲ್ಲಿ ಸಿಲ್ವರ್ ಲೈನಿಂಗ್ ಜೊತೆ ಡೋರ್ ಹ್ಯಾಂಡಲ್ ಇದೆ, ಲಾಕ್ ಕೊಟ್ಟಿದ್ದಾರೆ.
ಗ್ರ್ಯಾಬ್ ಹ್ಯಾಂಡಲ್ ಮತ್ತು ಇಲ್ಲಿ ಪವರ್ ವಿಂಡೋ ಕಂಟ್ರೋಲ್ ಬರುತ್ತೆ. ಇದಕ್ಕೆ ಇಲ್ಯುಮಿನೇಷನ್ ಇದೆ, ಅಂದರೆ ಲೈಟ್ ಬರುತ್ತೆ. ನೈಟ್ ಟೈಮ್ನಲ್ಲಿ ಎಲ್ಲಿದೆ ಅಂತ ಬೇಗ ಗೊತ್ತಾಗುತ್ತೆ. ಇದನ್ನು ಒಂದ್ಸಲ ಪ್ರೆಸ್ ಮಾಡಿಬಿಟ್ರೆ ಆಟೋಮೆಟಿಕ್ ಆಗಿ ಗ್ಲಾಸ್ ಡೌನ್ ಆಗುತ್ತೆ. ಮತ್ತೆ ಮೇಲಕ್ಕೆ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಮೇಲ್ ಬರುತ್ತೆ. ಅಕಸ್ಮಾತ್ ಕೈ ಅಡ್ಡ ಇಟ್ಟರೆ ಸೆನ್ಸ್ ಮಾಡ್ತಿದ್ದಾಗ ಕೆಳಗೆ ಬರುತ್ತೆ. ಏನಕ್ಕೆ ಅಂದರೆ ಇದರಲ್ಲಿ ಆಂಟಿ ಪಿಂಚ್ ಫೀಚರ್ ಇದೆ. ಆ್ಯಂಡ್ ಕೆಳಗೆ ಸ್ಪೀಕರ್ನ ಪ್ಲೇಸ್ಮೆಂಟ್ ಆ್ಯಂಡ್ ಇಲ್ಲಿ ಬಾಟಲ್ ಹೋಲ್ಡರ್ ಇದೆ ನೋಡಿ. ಇಷ್ಟು ದೊಡ್ಡ ಬಾಟಲ್ನ ಈಸಿಯಾಗಿ ಇಟ್ಟಿದ್ದೀನಿ. ಆ ಡೋರ್ನಲ್ಲೂ ಇದೇ ಥರ ಬಾಟಲ್ನ ಇಡ್ಬೋದು, ಫ್ರಂಟ್ ಡೋರ್ನಲ್ಲೂ ಇಡ್ಬೋದು, ಬಟ್ ಸ್ಪೇಸ್ ಸ್ವಲ್ಪ ಕಮ್ಮಿ ಇದೆ. ಆ್ಯಂಡ್ ಇಲ್ಲಿ ಲೈಟ್ ಕೊಟ್ಟಿದ್ದಾರೆ, ಏನಕ್ಕೆ ಅಂದರೆ ನೈಟ್ ಟೈಮ್ನಲ್ಲಿ ಹತ್ತಿ ಇಳಿಯೋದಕ್ಕೆ ಹೆಲ್ಪ್ ಆಗಲಿ ಅಂತ, ಅಂದರೆ ಪೆಡಲ್ ಲ್ಯಾಂಪ್ ಕೊಟ್ಟಿದ್ದಾರೆ. ಆ್ಯಂಡ್ ಇವನ್ ಡೋರ್ ಓಪನ್ ಆಗಿದ್ರೆ ಹಿಂದೆಯಿಂದ ಬರುವಂಥ ವೆಹಿಕಲ್ಸ್ಗೆ ಡ್ರೈವರ್ಸ್ಗೆ ನೋಟಿಸ್ ಆಗುತ್ತೆ ಯಾವುದೋ ಒಂದು ವೆಹಿಕಲ್ನ ಡೋರ್ ಓಪನ್ ಆಗಿದೆ ಅಂತ. ಆ್ಯಂಡ್ ಇಲ್ಲಿ ಚೈಲ್ಡ್ ಸೇಫ್ಟಿ ಲಾಕ್ ಕೊಟ್ಟಿದ್ದಾರೆ. ಈಗ ಈ ಕ್ಯಾಮ್ರಿಯ ಲಕ್ಸುರಿನೆಸ್ ತೋರಿಸ್ತೀನಿ ಬನ್ನಿ. ಒಳಗೆ ಹತ್ಕೊಂಡ್ರೆ ಸಾಕು, ಆಹಾ ಏನು ಕಂಫರ್ಟ್ ಅಂತೀರಾ. ಹೊರಗಿಂದ ನೋಡೋದಕ್ಕೆ ಒಂಥರ ಮಜಾ ಆದರೆ ಒಳಗೆ ಕೂರೋದಕ್ಕೆ ಇನ್ನೊಂಥರ ಮಜಾ. Leg room, knee room, under thigh support ನೋಡಿ ಎಷ್ಟಿದೆ ಅಂತ. ಸೊ ಒಳ್ಳೆ ರಿಕ್ಲೈನ್ ಆ್ಯಂಗಲ್ ಇದೆ. ರಿಕ್ಲೈನ್ ಆ್ಯಂಗಲ್ನೆಲ್ಲ ಅಡ್ಜಸ್ಟ್ ಮಾಡ್ಕೋಬೋದು, ಅದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ ಫ್ರಂಟಲ್ಲಿ ಸ್ಕ್ರೀನ್ ಕೊಟ್ಟಿದ್ದಾರೆ, ಇದರ ಆ್ಯಂಗಲ್ನ ಸೆಟ್ ಮಾಡ್ಕೋಬೋದು. ಫೋಟೋ, ಮ್ಯೂಸಿಕ್, ವೀಡಿಯೋ ಅಂತ ಇದೆ. ಫೋನ್ನ ಲಿಂಕ್ ಮಾಡಿಕೊಂಡು ಇದರಲ್ಲಿ ಏನು ಬೇಕಾದರೂ ನೋಡ್ಬೋದು, ಆಪ್ರೇಟ್ ಮಾಡ್ಕೋಬೋದು, ವೈಫೈ ಕನೆಕ್ಟ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಕ್ಯಾಮ್ರಾ ಇದೆ. ಸೊ ನನ್ನ ಪ್ರಕಾರ ನೀವೇನಾದರೂ ಮೀಟಿಂಗ್ ಅಟೆಂಡ್ ಆಗ್ತಾ ಇದ್ದೀರಾ ಅಂದರೆ ಇಲ್ಲಿಂದನೇ ನೀವು ಯೂಸ್ ಮಾಡ್ಕೋಬೋದು ಅನ್ಕೊಂತೀನಿ. ಆ ಥರ ಫೀಚರ್ ಇದೆ. ಇದನ್ನು ಅಡಿಷನಲ್ ಕಾಸ್ಟಲ್ಲಿ ನೀವು ಫಿಟ್ ಮಾಡಿಸ್ಕೋಬೋದು. ಆ್ಯಂಡ್ ಕ್ಯಾಮ್ರಿಯ ಕೀ ಫಾಬ್ ತೋರಿಸ್ಲಿಲ್ಲಲ್ಲ ನಿಮಗೆ, ನೋಡಿ ಎಷ್ಟು ಪ್ರೀಮಿಯಂ ಆಗಿದೆ ಅಂತ. ಇದರಲ್ಲಿ ಕ್ಯಾಮ್ರಿ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಫ್ರಂಟ್ನಲ್ಲಿ Toyota ಲೋಗೋ, ಲಾಕ್ ಅನ್ಲಾಕ್ ಮತ್ತು ಟೈಲ್ ಗೇಟ್ನ ರಿಲೀಸ್ ಮಾಡೋದಕ್ಕೆ ಬಟನ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ರಿಮೋಟ್ ಸ್ಟಾರ್ಟ್ ಸ್ಟಾಪ್ ಎಲ್ಲ ಇದೆ. ಸೊ ಮೊಬೈಲ್ ಆ್ಯಪ್ ಥ್ರೂ ನೀವು ಅದನ್ನು ಮಾಡ್ಕೋಬೋದು. AC ಕೂಡ ಆನ್ ಮಾಡ್ಬೋದು. ಆ್ಯಂಡ್ ಇದರಲ್ಲಿರುವಂಥ ಆರ್ಮ್ರೆಸ್ಟ್ ನೋಡಿ ತುಂಬ ದೊಡ್ಡದಾಗಿದೆ. ಇಬ್ಬರು ಕೂತ್ಕೊಂಡಾಗ ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು. ಸೊ ಇಲ್ಲಿ ಸಪ್ರೇಟಾಗಿ ಒಂದು ಸ್ಕ್ರೀನ್ ಅಥವಾ ಟಚ್ ಪ್ಯಾಡ್ ಕೊಟ್ಟಿದ್ದಾರೆ. ಈ ಬಟನ್ ಪ್ರೆಸ್ ಮಾಡಿದಾಗ ಕಂಪ್ಲೀಟಾಗಿ ಲೈಟ್ ಬರುತ್ತೆ ನೋಡಿ. ಇಲ್ಲಿ ಸೀಟ್ನ ಸಿಂಬಲ್ ಇದೆ ಲೆಫ್ಟ್ ಸೈಡ್ದು. ಇದನ್ನು ಪ್ರೆಸ್ ಮಾಡಿದಾಗ ನಾನು ಕುಂತಿರುವಂಥ ಸೀಟ್ನ ರಿಕ್ಲೈನ್ ಆ್ಯಂಗಲ್ ಅಡ್ಜಸ್ಟ್ ಆಗುತ್ತೆ ನೋಡಿ, ಹಿಂದೆ ಹೋಗ್ತಾ ಇದೆ. ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಸೆಟ್ ಮಾಡ್ಕೋಬೋದು. ರೈಟ್ ಸೈಡಲ್ಲಿರೋದು ಈ ರೈಟ್ ಸೀಟ್ನ ರಿಕ್ಲೈನ್ ಆ್ಯಂಗಲ್ ಅಡ್ಜಸ್ಟ್ ಮಾಡೋದಕ್ಕೆ. ಇದನ್ನು ಪ್ರೆಸ್ ಮಾಡಿದ್ರೆ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಇದನ್ನು ಪ್ರೆಸ್ ಮಾಡಿದಾಗ ಟೆಂಪ್ರೇಚರ್ ಡೌನ್ ಆಗುತ್ತೆ. ಇಲ್ಲಿ ಶೇಡ್ ಅಂತ ಏನಿದೆ ಅದನ್ನು ಪ್ರೆಸ್ ಮಾಡಿದಾಗ ಸನ್ ಶೇಡ್ ಓಪನ್ ಆಗುತ್ತೆ. ಯಾವುದಕ್ಕೆ ಅಂದರೆ ರೇರ್ ವಿಂಡ್ ಶೀಲ್ಡ್ಗೆ. ಮತ್ತೆ ಪ್ರೆಸ್ ಮಾಡಿದಾಗ ಕ್ಲೋಸ್ ಆಗುತ್ತೆ. ಸೊ ಅದನ್ನು ಮ್ಯಾನ್ಯಲ್ ಆಗಿ ಮಾಡೋದು ಬೇಕಾಗೇ ಇಲ್ಲ, ಅದಕ್ಕೆ ಸಪ್ರೇಟ್ ಬಟನ್ ಇದೆ. ಮತ್ತು ಈ ಗಾಡಿನಲ್ಲಿರುವಂಥ ಮ್ಯೂಸಿಕ್ ಸಿಸ್ಟಮ್ನ ವಾಲ್ಯೂಮ್ ಆಗಿರ್ಬೋದು, ಟ್ರ್ಯಾಕ್ ಚೇಂಜ್ ಮಾಡೋದಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಇಲ್ಲೇ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿರುವಂಥ ಈ ಬಟನ್ನ ನಾನು ಪ್ರೆಸ್ ಮಾಡಿದ್ರೆ ಈ ಥರ ಒಂದು ಡೋರ್ ಓಪನ್ ಆಗಿ ಕಪ್ ಹೋಲ್ಡರ್ಸ್ ಓಪನ್ ಆಗುತ್ತೆ. ಈಸಿಯಾಗಿ ಎರಡು ಕಪ್ನ ಇಲ್ಲಿ ಇಡ್ಬೋದು. ಇಲ್ಲ ನಾವೇನಾದರೂ ಮೂರು ಜನ ಟ್ರಾವೆಲ್ ಮಾಡ್ತಾ ಇದೀವಿ ಅಂದರೆ ಇದನ್ನು ಕ್ಲೋಸ್ ಮಾಡಿಕೊಂಡು ಈ ರೀತಿ ಮೂರು ಜನ ಕೂರೋದಕ್ಕೆ ಸ್ಪೇಸ್ ಆಗುತ್ತೆ. ಬಟ್ ಸೆಂಟ್ರಲ್ಲಿ ಸ್ವಲ್ಪ ಹಂಪ್ ಕ್ರಿಯೇಟ್ ಆಗುತ್ತೆ, ಸೆಂಟ್ರಲ್ ಕೂರೋರಿಗೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ಬೂಟ್ನ ಆಕ್ಸೆಸ್ ತೊಗೋಬೋದು. ಹೇಗೆ ಅಂತೀರಾ ನೋಡಿ, ಇಲ್ಲಿ ಈ ಲಾಕ್ನ ಎಳೆದಾಗ ಈ ಡೋರ್ ಓಪನ್ ಆಗುತ್ತೆ. ಹಿಂದೆ ಏನಾದರೂ ಸಣ್ಣ ಪುಟ್ಟ ಐಟಮ್ ತೊಗೊತೀವಿ ಅಂದರೆ ಇಲ್ಲಿಂದನೇ ಬೂಟ್ ಆಕ್ಸೆಸ್ ಕೂಡ ಸಿಗುತ್ತೆ. ಆ್ಯಂಡ್ ಮೂರು ಜನ ಕೂರೋರಿಗೆ ಮೂರು ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಬರುತ್ತೆ, ಮೂರು ಜನಕ್ಕೂ ಹೈಟ್ ಅಡ್ಜಸ್ಟ್ ಮಾಡ್ಕೋಬೋದು. ಹಿಂದೆ ಕೂತಿರೋರಿಗೆ ರೀಡಿಂಗ್ ಲ್ಯಾಂಪ್ LED ನಲ್ಲಿ ಕೊಟ್ಟಿದ್ದಾರೆ. ಸೊ ಕ್ರಿಸ್ಟಲ್ ಟೈಪಲ್ಲಿದೆ, ಚೆನ್ನಾಗಿದೆ ನೋಡೋದಕ್ಕೆ. ಆ್ಯಂಡ್ ಎರಡು ಸೈಡ್ನಲ್ಲಿ ಕೊಲಾಪ್ಸಬಲ್ ಗ್ರ್ಯಾಬ್ ಹ್ಯಾಂಡಲ್ ಜೊತೆಗೆ ಕೋಟ್ ಹುಕ್ಕಿದೆ. ಕೋಟ್ ಏನಾದರೂ ಹ್ಯಾಂಗ್ ಮಾಡ್ತೀವಿ ಅಂದರೆ ಇಲ್ಲಿ ಹ್ಯಾಂಗ್ ಮಾಡ್ಬೋದು. ಆ್ಯಂಡ್ AC vents ಇಲ್ಲಿ ಕೊಟ್ಟಿದ್ದಾರೆ, ಜೊತೆಗೆ ಬ್ಲೋವರ್ ಕಂಟ್ರೋಲರ್ ಇದೆ. ಆ್ಯಂಡ್ ಹಿಂದೆ ಕೂರುವಂಥವ್ರು ಏನಾದರೂ ಮೊಬೈಲ್ ಚಾರ್ಜ್ ಮಾಡಬೇಕು ಅಂದರೆ ಇಲ್ಲಿ ಎರಡು C type port ಇದೆ ನೋಡಿ, ಫಾಸ್ಟ್ ಚಾರ್ಜಿಂಗ್ ಪೋರ್ಟ್ಸ್ ಕೊಟ್ಟಿದ್ದಾರೆ. ಸೊ ಅದ್ರ ಮೇಲೆ ಸಿಂಬಲ್ ಕೊಟ್ಟಿದ್ದಾರೆ. ಆ್ಯಂಡ್ ಮುಂದೆ ಎರಡೂ ಸೀಟ್ನಲ್ಲಿ ಪಾಕೆಟ್ಸ್ ಇದೆ, ಸಣ್ಣ ಪುಟ್ಟ ಐಟಮ್ಸ್, ಮ್ಯಾಗ್ಝಿನ್ ಏನಾದರೂ ಇಡ್ಬೋದು. ಈಗ ನಮ್ಮ ಡ್ರೈವರ್ ಸೀಟ್ಗೆ ಹೋಗೋಣ. ನೋಡಿ ಯಾವ ಥರ ಕಾಣ್ತಾ ಇದೆ ಕ್ಯಾಬಿನ್ ಅಂತ. ಇನ್ನು ಡ್ರೈವರ್ ಸೀಟ್ಗೆ ಹೋಗೋದಕ್ಕಿಂತ ಮುಂಚೆ ಪ್ಯಾಸೆಂಜರ್ ಇದ್ದಾರಲ್ವಾ, ಕೋ ಡ್ರೈವರ್, ಕೋ ಪ್ಯಾಸೆಂಜರ್, ಆ ಸೀಟ್ನ ಡೋರ್ ಓಪನ್ ಮಾಡ್ತೀನಿ ನೋಡಿ ಎಷ್ಟು ದೊಡ್ಡದಾಗಿದೆ, ತುಂಬ ವೈಡಾಗಿ ಓಪನ್ ಆಗುತ್ತೆ. ಜೊತೆಗೆ ಸೀಟ್ ನೋಡಿ ತುಂಬ ತಿಕ್ಕಾಗಿದೆ. ಆ್ಯಂಡ್ ಕಲರ್ ಕಾಂಬಿನೇಷನ್ ಅಂತೂ ಸೂಪರ್. ಆ್ಯಂಡ್ ಬಾಲ್ಸ್ಟರ್ಸ್ ಜೊತೆಗೆ 10 ವೇ ಪವರ್ ಅಡ್ಜಸ್ಟ್ಮೆಂಟ್ ಬರುತ್ತೆ. ಇದು ಲಂಬರ್ ಸಪೋರ್ಟಿಗೆ ಇಲ್ಲಿದೆಯಲ್ಲ, ಇದು ಹುಬ್ಬು ತಗ್ಗು ಆಗುತ್ತೆ ನೋಡಿ, ಈಗ ಒಳಗೆ ಹೋಗ್ತಾ ಇದೆ. ಸ್ಪೈನಲ್ಗೆ ಸಪೋರ್ಟ್ ಬೇಕಿರುತ್ತಲ್ಲ, ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಆ್ಯಂಡ್ ಇದು ರಿಕ್ಲೈನ್ ಆ್ಯಂಗಲ್ ಅಡ್ಜಸ್ಟ್ ಮಾಡೋದಕ್ಕೆ, ಜೊತೆಗೆ ಫ್ರಂಟ್ ಆ್ಯಂಡ್ ಬ್ಯಾಕ್ ಇದನ್ನು ಯೂಸ್ ಮಾಡಿಕೊಂಡು ತೈ ಸಪೋರ್ಟ್ನ ಇಂಪ್ರೂವ್ ಮಾಡ್ಕೋಬೋದು, ಕಮ್ಮಿ ಮಾಡ್ಕೋಬೋದು. ಆ್ಯಂಡ್ ಇದು ಸೀಟ್ನ ಹೈಟ್ ಅಡ್ಜಸ್ಟ್ ಮಾಡೋದಕ್ಕೆ. ಸೇಮ್ ಫಂಕ್ಷನ್ಸ್ ಡ್ರೈವರ್ ಸೀಟ್ಗೂ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಫ್ರಂಟ್ ಎರಡು ಸೀಟ್ಗೂ ವೆಂಟಿಲೇಷನ್ಸ್ ಕೂಡ ಬರುತ್ತೆ. ಇನ್ನು ಈಗ ಡ್ರೈವರ್ ಸೀಟಿಗೆ ಕೂತ್ಬಿಟ್ರೆ ಓಪನ್ ಸ್ಟ್ರೆಚ್ ಬೇರೆ ಇದೆ, ಡ್ರೈವ್ ಮಾಡಬೇಕು ಅನ್ಸುತ್ತೆ. Nearly 175 kilometre per hour top ಸ್ಪೀಡ್ನ touch ಮಾಡಿದೆ. ಅಷ್ಟು ಸ್ಪೀಡಲ್ಲೂ ಸಿಕ್ಕಾಪಟ್ಟೆ ಸ್ಟೇಬಲ್ ಆಗಿತ್ತು ಗಾಡಿ. ಆ್ಯಂಡ್ ಡ್ರೈವರ್ ಡೋರ್ ಇಂಟೀರಿಯರ್ ನೋಡಿ, ಇಲ್ಲೂ ಕೂಡ ಡ್ಯೂಯಲ್ ಥೀಮ್ ಯೂಸ್ ಮಾಡಿದ್ದಾರೆ. ಬ್ರೌನ್ ಮತ್ತು ಬ್ಲ್ಯಾಕ್ ಕಲರ್ ಇದೆ. ಸಾಫ್ಟ್ ಟಚ್ ಲೆದರ್ ಯೂಸ್ ಮಾಡಿದ್ದಾರೆ. ಡೋರ್ ಹ್ಯಾಂಡಲ್ ಲಾಕ್ ಇದೆ. ಆಲ್ ಪವರ್ ವಿಂಡೋ ಕಂಟ್ರೋಲ್ಸ್ ಬರುತ್ತೆ. ಎಲ್ಲದಕ್ಕೂ ಇಲ್ಯುಮಿನೇಷನ್ ಇದೆ. ಎಲ್ಲ ಪವರ್ ವಿಂಡೋಗೂ ಒನ್ ಟಚ್ ಡೌನ್ ಅಪ್ ಜೊತೆಗೆ ಆಂಟಿ ಪಿಂಚ್ ಫೀಚರ್ ಇದೆ. ಇಲ್ಲಿ ORVMನ ಕಂಟ್ರೋಲರ್ ಇದೆ, ಅಂದರೆ ಮಿರರ್ನ ಅಡ್ಜಸ್ಟ್ ಮಾಡ್ಕೋಬೋದು. ಡ್ರೈವರ್ ಸೀಟ್ನ ಮೆಮೊರಿ ಫಂಕ್ಷನ್ಗೆ ಬೇಕಿರುವಂಥ ಬಟನ್ಸ್ 1 and 2 ಇಲ್ಲಿ ಕೊಟ್ಟಿದ್ದಾರೆ. ಕೆಳಗೆ ಸ್ಪೀಕರ್ನ ಪ್ಲೇಸ್ಮೆಂಟ್ ಇದೆ, ಬಾಟಲ್ ಹೋಲ್ಡರ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಚಿಕ್ಕದಾಗಿ ಸ್ಪೇಸ್ ಇದೆ, ಏನಾದರೂ ವ್ಯಾಲೆಟ್ನ ಇಡೋಷ್ಟು ಜಾಗ ಇದೆ ಅಲ್ಲಿ. And driver seat 10 way power adjustment ಬರುತ್ತೆ. ಅದರ ಸೈಡ್ ಬಾಲ್ಸ್ಟರ್ಸ್ ನೋಡಿ ಎಷ್ಟು ತಿಕ್ಕಾಗಿದೆ ಅಂತ. ಕೂತ್ಕೊಂಡ್ಬಿಟ್ರೆ ಒಂದು ಸ್ಪೋರ್ಟ್ಸ್ ಕಾರಲ್ಲಿ ಕೂತಿದ್ದೀವಿ ಅನ್ನೋ ಫೀಲ್ ಬರುತ್ತೆ, ಆ ಥರ ಇದೆ ಇದರ ಆ್ಯಂಗಲ್ಲು. ಜೊತೆಗೆ ವೆಂಟಿಲೇಷನ್ಸ್ ಫ್ರಂಟ್ ಎರಡೂ ಸೀಟ್ಗೆ ಬರುತ್ತೆ. ಆ್ಯಂಡ್ ಇಲ್ಲಿ ಕೆಲವು ಬಟನ್ಸ್ ಕೊಟ್ಟಿದ್ದಾರೆ, ಸನ್ಶೇಡ್ನ ಓಪನ್ ಮತ್ತು ಕ್ಲೋಸ್ ಮಾಡೋದಕ್ಕೆ. ಇದು ಬಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ಬ್ರೈಟ್ನೆಸ್ನ ಅಡ್ಜಸ್ಟ್ ಮಾಡೋದಕ್ಕೆ. ಇದನ್ನು ಪ್ರೆಸ್ ಮಾಡಿದಾಗ 360 ಡಿಗ್ರಿ ವ್ಯೂ ಆನ್ ಆಗುತ್ತೆ. ಆ್ಯಂಡ್ ಇಲ್ಲಿ ಟ್ರಾಕ್ಷನ್ ಕಂಟ್ರೋಲ್ ಆನ್ ಆಫ್ ಮಾಡೋದಕ್ಕೆ ಬಟನ್, ಮತ್ತು ಹೈ ಬೀಮ್ ಅಸಿಸ್ಟ್ ಇದೆ ಅಲ್ವಾ, ಅದನ್ನು ಇಲ್ಲಿಂದನೇ ಆನ್ ಆಫ್ ಮಾಡ್ಬೋದು. ಹೆಡ್ಲ್ಯಾಂಪ್ನ ಲೆವೆಲ್ ಅಡ್ಜಸ್ಟ್ ಮಾಡೋದಕ್ಕೆ ನಾಬ್ ಕೊಟ್ಟಿದ್ದಾರೆ. ಕೆಳಗೆ ಫ್ಯೂಲ್ ಲಿಡ್ ಓಪನ್ ಮಾಡೋದಕ್ಕೆ ಬಟನ್, ಟೈಲ್ ಗೇಟ್ ರಿಲೀಸ್ ಮಾಡೋದಕ್ಕೆ ಬಟನ್, ಜೊತೆಗೆ ಇಲ್ಲಿರುವಂಥ ಲಿವರ್ ಬಂದು ಹುಡ್ನ ಓಪನ್ ಮಾಡೋದಕ್ಕೆ. ಸ್ಟೇರಿಂಗ್ ವೀಲ್ ಬಂದು 3 ಸ್ಪೋಕ್ ಇದೆ, 4 ಸ್ಪೋಕ್ ಅಂತಲೂ ಹೇಳ್ಬೋದು. ಇಲ್ಲಿ 1 2 3 4 ಇದೆ. ಸಿಕ್ಕಾಪಟ್ಟೆ ಬಟನ್ಸ್ ಕೊಟ್ಟಿದ್ದಾರೆ. ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ಸ್. ಲೆಫ್ಟ್ ಸೈಡ್ನಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನು ಬರುತ್ತೆ, ಕಂಪ್ಲೀಟ್ ಡಿಜಿಟಲ್ ಇದೆ, 12.3 ಇಂಚ್. ಸೊ ಆ ಕ್ಲಸ್ಟರ್ನ ಕಂಟ್ರೋಲ್ ಮಾಡೋದಕ್ಕೆ ಬಟನ್ಸ್ ಕೊಟ್ಟಿದ್ದಾರೆ, ಕಾಲ್ ಬಟನ್ಸ್ ಇದೆ. ಆ್ಯಂಡ್ ಇಲ್ಲಿ ವಾಯ್ಸ್ ಕಮಾಂಡ್ ಮತ್ತು ಇಲ್ಲಿರೋದು ವಾಲ್ಯೂಮ್ ಅಪ್ ಆ್ಯಂಡ್ ಡೌನ್ಗೆ. ಸ್ವಲ್ಪ ಬ್ಲೋವರ್ ಸ್ಪೀಡ್ ಜಾಸ್ತಿ ಆಗಿದೆ, ಸೌಂಡ್ ಬರ್ತಾ ಇದೆ, ಕಮ್ಮಿ ಮಾಡ್ತೀನಿ. ಆ್ಯಂಡ್ ಇಲ್ಲಿ ರೈಟ್ ಸೈಡಲ್ಲಿರೋದು ಕ್ರೂಸ್ ಕಂಟ್ರೋಲ್ಗೆ ರಿಲೇಟ್ ಆಗಿರುವಂಥ ಬಟನ್ಸ್. ಇದರಲ್ಲಿ ಏಡಾಸ್ ಬರುತ್ತೆ, ಅಡ್ವಾನ್ಸ್ ಡ್ರೈವರ್ ಅಸಿಸ್ಟ್ ಸಿಸ್ಟಮ್. ಅದನ್ನು TSS ಅಂತ ಹೇಳ್ತಾರೆ, ಅಂದರೆ Toyota ಸೇಫ್ಟಿ ಸೆನ್ಸ್ ಅಂತ. ಸೊ ಅದರಲ್ಲಿ ಸಿಕ್ಕಾಪಟ್ಟೆ ಫೀಚರ್ಸ್ ಬರುತ್ತೆ. ಈಗ ಲೇನ್ ಕೀಪ್ ಅಸಿಸ್ಟ್ ಆಗಿರ್ಬೋದು, ಲೇನ್ ಡಿಪಾರ್ಚರ್ ವಾರ್ನಿಂಗ್, ಅದಕ್ಕೆಲ್ಲ ರಿಲೇಟ್ ಆಗಿರುವಂಥ ಬಟನ್ಸ್ಗಳು ಕೊಟ್ಟಿದ್ದಾರೆ. ಸೊ ಇಲ್ಲಿಂದ ನಾವು ಪ್ರೆಸ್ ಮಾಡಿದಾಗ ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲ್ ಆನ್ ಆಗುತ್ತೆ. ಆ್ಯಂಡ್ ಸ್ಪೀಡ್ನ ಅಪ್ ಆ್ಯಂಡ್ ಡೌನ್ ಮಾಡೋದಕ್ಕೆ ಬಟನ್ಸ್ ಕೊಟ್ಟಿದ್ದಾರೆ. ಲೇನ್ ಕೀಪ್ ಅಸಿಸ್ಟ್ ಇದೆ ಅಲ್ವಾ, ಅದಕ್ಕೆ ಈ ಬಟನ್. ಜೊತೆಗೆ ಇಲ್ಲಿ ಟ್ರ್ಯಾಕ್ನ ಚೇಂಜ್ ಮಾಡೋದಕ್ಕೆ ಬಟನ್ಸ್ ಕೊಟ್ಟಿದ್ದಾರೆ. FM ಬೇಕಾ, AM ಬೇಕಾ, ಆ್ಯಂಡ್ ಬ್ಲೂಟೂತ್ ಬೇಕಾ, ಅದನ್ನು ಚೇಂಜ್ ಮಾಡೋದಕ್ಕೆ ಈ ಬಟನ್. ಆ್ಯಂಡ್ ಈ ಸ್ಟೇರಿಂಗ್ ವೀಲ್ನ ಎಲೆಕ್ಟ್ರಿಕಲಿ ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ಬಟನ್ ಇದೆ ನೋಡಿ, ಟಿಲ್ಟ್, ಜೊತೆಗೆ ಈ ಥರ ಪ್ರೆಸ್ ಮಾಡಿದಾಗ ಟೆಲಿಸ್ಕೋಪಿಕ್ ಅಡ್ಜಸ್ಟ್ಮೆಂಟ್ ಆಗುತ್ತೆ.
ಆ್ಯಂಡ್ ಈ ಗಾಡಿನಲ್ಲಿ ಈ CVT ಬರುತ್ತೆ. ನೀವು ಮ್ಯಾನ್ಯಲ್ಗೆ ಕೂಡ ಸ್ವಿಚ್ ಆಗ್ಬೋದು, ಎಸ್ ಅಂತ ಮೆನ್ಷನ್ ಮಾಡಿದ್ದಾರೆ ನೋಡಿ ಸ್ಪೋರ್ಟ್ಸ್ ಮೋಡ್ಗೆ. ಆ್ಯಂಡ್ ಇದಕ್ಕೆ ಬೇಕಿರುವಂಥ ಪೆಡಲ್ ಶಿಫ್ಟರ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಪ್ಲಸ್ ಇದೆ ಗೇರ್ ಅಪ್ಪಿಗೆ, ಲೆಫ್ಟಲ್ಲಿ ಗೇರ್ ಡೌನಿಗೆ ಮೈನಸ್ ಇದೆ. ಆ್ಯಂಡ್ ಸ್ಟೀರಿಂಗ್ ವೀಲ್ನ ರೈಟ್ ಸೈಡ್ನಲ್ಲಿ ಹೆಡ್ಲ್ಯಾಂಪ್ ಮತ್ತು ಇಂಡಿಕೇಟರ್ನ ಟಾಗಲ್ ಸ್ವಿಚ್, ಹೆಡ್ಲ್ಯಾಂಪ್ಗೆ ಆಟೋಮೆಟಿಕ್ ಫಂಕ್ಷನ್ ಇದೆ, ಆಟೋ ಅಂತ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಇದನ್ನು ಒಂದ್ಸಲ ಪ್ರೆಸ್ ಮಾಡಿಬಿಟ್ರೆ ಲೇನ್ ಚೇಂಜಿಂಗ್ ಇಂಡಿಕೇಟರ್ಸ್ ಆನ್ ಆಗುತ್ತೆ. ಲೆಫ್ಟ್ ಸೈಡ್ನಲ್ಲಿ ವೈಪರ್ನ ಟಾಗಲ್ ಸ್ವಿಚ್, ಅದಕ್ಕೂ ಕೂಡ ಆಟೋ ಫಂಕ್ಷನ್ ಇದೆ. ಅಂದರೆ ರೇನ್ ಸೆನ್ಸಿಂಗ್ ವೈಪರ್ಸ್ ಬರುತ್ತೆ ಈ ಗಾಡಿನಲ್ಲಿ. 12.3 inch touch screen infotainment system ಬರುತ್ತೆ ಇದರಲ್ಲಿ. ಇದನ್ನು ಮಲ್ಟಿಮೀಡಿಯಾ ಸಿಸ್ಟಮ್ ಅಂತ ಹೇಳ್ತಾರೆ. ಇನ್ಬಿಲ್ಟ್ ನ್ಯಾವಿಗೇಷನ್ ಇದೆ. ಇಲ್ಲಿವರೆಗೂ ಎಲ್ಲೆಲ್ಲೆಲ್ಲ ಓಡಾಡಿದ್ದೀವಿ ಅದನ್ನು ಪೂರ್ತಿ ಇಲ್ಲಿ ನೋಡ್ಬೋದು. ಡಾಟ್ ಡಾಟ್ ಕಾಣ್ತಾ ಇದೆ ನೋಡಿ. ಕಂಪ್ಲೀಟ್ ಘಾಟ್ ಸೆಕ್ಷನ್ಗೆಲ್ಲ ಹೋಗಿದ್ದೀವಿ. ಆ್ಯಂಡ್ ವೆಹಿಕಲ್ಸ್ಗೆ ರಿಲೇಟ್ ಆಗಿರುವಂಥ ಪ್ರತಿಯೊಂದು ಸೆಟ್ಟಿಂಗ್ಗಳನ್ನ ಇದರಲ್ಲಿ ಕೊಟ್ಟಿದ್ದಾರೆ. Customization, door control, climate, utility, illumination, light ಪ್ರತಿಯೊಂದು ಮಾಡ್ಕೋಬೋದು. ಎನರ್ಜಿ ಫ್ಲೋ ಯಾವ ರೀತಿ ಇದೆ ಇಲ್ಲಿಂದನೇ ನೋಡ್ಕೋಬೋದು. ಡ್ರೈವಿಂಗಲ್ಲಿ ನಾನು ತೋರಿಸ್ತೀನಿ, ಡ್ರೈವ್ ರಿವ್ಯೂ ಮಾಡಬೇಕಾದ್ರೆ ಯಾವ ಥರ ವರ್ಕ್ ಆಗ್ತಾ ಇದೆ ಅಂತ. ಆ್ಯಂಡ್ ಅದನ್ನು ಬಿಟ್ಟರೆ ಟ್ರಿಪ್ ಇನ್ಫಾರ್ಮೇಷನ್ ಇಲ್ಲಿಂದನೇ ರೀಸೆಟ್ ಮಾಡ್ಕೋಬೋದು, ಇನ್ಫಾರ್ಮೇಷನ್ ನೋಡ್ಬೋದು. ಸಿಕ್ಕಾಪಟ್ಟೆ ಫಂಕ್ಷನ್ಸ್ ಇದೆ ಇದರಲ್ಲಿ. ಆ್ಯಂಡ್ 9 ಸ್ಪೀಕರ್ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, wireless Android Auto, Apple CarPlay ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಸಪ್ರೇಟಾಗಿ ಒಂದು ಯೂನಿಟ್ ಏನು ಕಾಣ್ತಾ ಇದೆ ಕ್ಲೈಮೇಟ್ ಕಂಟ್ರೋಲ್ಗೆ, ಡ್ಯೂಯಲ್ ಝೋನ್ ಕ್ಲೈಮೇಟ್ ಅಲ್ಲ, triple zone climate control unit ಇದೆ ಇದರಲ್ಲಿ. ಫ್ರಂಟಲ್ಲಿ ಕೋ ಡ್ರೈವರ್ಗೆ ಬೇರೆ, ಡ್ರೈವರ್ಗೆ ಬೇರೆ ಟೆಂಪ್ರೇಚರ್ನ ಸೆಟ್ ಮಾಡ್ಕೋಬೋದು. ಇಲ್ಲಿದೆ ನೋಡಿ, ಲೆಫ್ಟ್ ಸೈಡ್ಗೆ 25 ಇದೆ, ಇಲ್ಲಿ ನಾನು ಕೂತಿರೋ ಜಾಗಕ್ಕೆ 22 ಇದೆ. ಇಲ್ಲೇ ಬೇರೆ ಟೆಂಪ್ರೇಚರ್ನ ಗಾಳಿ ಬರ್ತಾ ಇದ್ದರೆ ಈ ಕಡೆನೇ ಬೇರೆ ಬರ್ತಾ ಇದೆ. ಇಲ್ಲಿ ಸ್ವಲ್ಪ ವಾರ್ಮ್ ಇದೆ, ಇಲ್ಲಿ ಕೋಲ್ಡ್ ಇದೆ. ಇದು fan speed controller. And front ಎರಡು ಸೀಟ್ಗೂ ವೆಂಟಿಲೇಷನ್ ಆನ್ ಮಾಡೋದಕ್ಕೆ ಬಟನ್ಸ್ ಕೊಟ್ಟಿದ್ದಾರೆ. ಇನ್ನು ಕೆಳಗೆ AC vents ಬರುತ್ತೆ, ಹಜಾರ್ಡ್ ಲ್ಯಾಂಪ್ ಸ್ವಿಚ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಪವರ್ ಬಟನ್ ಇದೆ. ಕೆಳಗೆ ಸ್ಟೋರೇಜ್ ಸ್ಪೇಸ್ ಬರುತ್ತೆ, ಇಲ್ಲಿ ಮೊಬೈಲ್ ಇಡ್ಬೋದು ಅಥವಾ ಸನ್ಗ್ಲಾಸ್ ಇಡೋದಕ್ಕೆ ಜಾಗ ಅಂದ್ಕೊಳ್ಳಿ. ಇಲ್ಲಿ ವೈರ್ಲೆಸ್ ಚಾರ್ಜರ್ ಕೊಟ್ಟಿದ್ದಾರೆ. ಎರಡು C type port ಇದೆ, ಫಾಸ್ಟ್ ಚಾರ್ಜಿಂಗ್ ಪೋರ್ಟ್ ಮತ್ತು USB port ಕೊಟ್ಟಿದ್ದಾರೆ. ಇಲ್ಲಿ ಎರಡು ಕಪ್ ಹೋಲ್ಡರ್ಸ್ ಬರುತ್ತೆ. ಗೇರ್ ಶಿಫ್ಟರ್ ಇದೆ, ಬಟನ್ ಇದೆ ಹಿಂದೆ, ಪ್ರೆಸ್ ಮಾಡಿಕೊಂಡು ಗೇರ್ ಶಿಫ್ಟ್ ಮಾಡ್ಬೋದು. PRND ಅಂತ ಮೆನ್ಷನ್ ಆಗಿದೆ. ಪಿ ಅಂದರೆ ಪಾರ್ಕಿಂಗ್, ರಿವರ್ಸ್, ನ್ಯೂಟ್ರಲ್, ಡ್ರೈವ್ ಮತ್ತು ಸ್ಪೋರ್ಟ್ಸ್ ಮೋಡ್, ಮ್ಯಾನ್ಯಲ್ ಮೋಡ್ಗೆ ಸ್ವಿಚ್ ಮಾಡಿಕೊಂಡು ಡ್ರೈವ್ ಮಾಡ್ಬೋದು. ಆ್ಯಂಡ್ ಇದರಲ್ಲಿ 360 ಡಿಗ್ರಿ ಕ್ಯಾಮ್ರಾ ಇರೋದ್ರಿಂದ ಟ್ರಾನ್ಸ್ಪರೆಂಟ್ ಮೋಡ್ ಕೂಡ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ರೋಡ್ನೆಲ್ಲ ಸ್ಕ್ಯಾನ್ ಮಾಡಿಕೊಂಡು ಮುಂದೆ ಹೋಗಬೇಕಾದ್ರೆ ಕೆಳಗೇನಿದೆ ಅಂತ ತೋರಿಸುತ್ತೆ ನೋಡಿ. ಈಗ ಮುಂದೆ ಹೋಗ್ತಾ ಇದ್ದೀನಿ, ಫುಲ್ ಜಾಗನ ಸ್ಕ್ಯಾನ್ ಮಾಡ್ಕೊಂತು ನೋಡಿ. ಈ ಕಾರ್ನ ಕೆಳಗೆ ಟ್ಯಾಪಿಂಗ್ ಇದೆ ಅಂತಲೂ ತೋರಿಸ್ತಾ ಇದೆ, ಕಾಣಿಸ್ತಾ ಇದೆಯಾ? ಸೊ ಈ ಥರ ಒಂದು ಲೋ ಗ್ರೌಂಡ್ ಕ್ಲಿಯರೆನ್ಸ್ ಕಾರ್ನ ನಾವು ಡ್ರೈವ್ ಮಾಡಬೇಕಾದ್ರೆ ಕೆಳಗೆ ಸುತ್ತಮುತ್ತ ಏನಿದೆ ಅಂತ ನೋಡಿಕೊಂಡು ಡ್ರೈವ್ ಮಾಡೋದಕ್ಕೆ ಈಸಿಯಾಗಿರುತ್ತೆ. ಈಗಲೂ ನೋಡಿ ರಿವರ್ಸ್ ಹೋಗ್ತಾ ಇದ್ದೀನಿ, ಈಗಲೂ ಟ್ರಾನ್ಸ್ಪರೆಂಟ್ ಮೋಡ್ ಆನ್ ಆಗಿದೆ. ನೀವೇನಾದರೂ ಇನ್ನೂ ನಮ್ಮ CarTech Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ ಲಿಂಕ್ ಏನಿದೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಈಗಲೇ ಹೋಗಿ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ಈಗ ಇಲ್ಲಿ ಗ್ಲಾಸ್ ನೋಡಿ, ತುಂಬ ಏರಿಯಾ ಕವರ್ ಮಾಡುತ್ತೆ. ಈಗ ಸನ್ಶೇಡ್ ಓಪನ್ ಆಗಿದೆ, ನಾನು ರಿವರ್ಸ್ ಮೋಡ್ಗೆ ಸ್ವಿಚ್ ಆದರೆ ಅದು ಕ್ಲೋಸ್ ಆಗುತ್ತೆ. ಏನಕ್ಕೆ ಅಂದರೆ ರಿವರ್ಸಿಂಗ್ ಟೈಮ್ನಲ್ಲಿ ಈಸಿ ವಿಸಿಬಿಲಿಟಿ ಇರಲಿ ಅನ್ನೋ ಕಾರಣಕ್ಕೆ. ಮತ್ತು ಈ IRVMನ ಸೈಜ್ ತುಂಬ ದೊಡ್ಡದಾಗಿದೆ.
ಕ್ರೋಮಿಕ್ ಮಿರರ್ನ ಕೊಟ್ಟಿದ್ದಾರೆ. ಅಂದರೆ ಆಟೋ ಡಿಮ್ಮಿಂಗ್ IRVM ಇದು ತುಂಬ ಏರಿಯಾ ಕವರ್ ಮಾಡುತ್ತೆ. ಸೊ ಈಗ ಪಾರ್ಕಿಂಗ್ ಮೋಡ್ಗೆ ಸ್ವಿಚ್ ಆಗೋಣ. ಸ್ವಿಚ್ ಆಗ್ತಿದ್ದಾಗೆ ಪಾರ್ಕಿಂಗ್ ಬ್ರೇಕ್ ಅಪ್ಲೈ ಆಗುತ್ತೆ. ಏನಕ್ಕೆ ಅಂದರೆ ಇದರಲ್ಲಿ ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ ಬರುತ್ತೆ. ಇಲ್ಲಿದೆ ನೋಡಿ ಬಟನ್, ಮೇಲೆ ಎತ್ತಿದ್ರೆ ಪಾರ್ಕಿಂಗ್ ಬ್ರೇಕ್ ಅಪ್ಲೈ ಆಗುತ್ತೆ, ಕೆಳಗೆ ಪ್ರೆಸ್ ಮಾಡಿದ್ರೆ ರಿಲೀಸ್ ಆಗುತ್ತೆ. EV mode ಇದೆ, ಅದಕ್ಕೆ ಸಪ್ರೇಟ್ ಬಟನ್ ಇದೆ. ಯಾವುದೇ ಸ್ಪೀಡಲ್ಲಿ ಇರಲಿ EV ಮೋಡ್ಗೆ ಸ್ವಿಚ್ ಆಗ್ಬೋದು. ಈವನ್ 120 ಸ್ಪೀಡಲ್ಲೂ ಕೂಡ ನಾನು EV ಮೋಡ್ಗೆ ಸ್ವಿಚ್ ಆಗಿದೆ. ಈಗಲೂ ಕೂಡ EVಲೇ ರನ್ ಆಗ್ತಾ ಇದೆ. ಅಲ್ಲಿ ಗ್ರೀನ್ ಕಲರ್ EV ಅಂತ ಮೆನ್ಷನ್ ಆಗಿದೆ ನೋಡಿ. ಮತ್ತು ಆಟೋ ಹೋಲ್ಡ್ ಇದೆ, ಅದಕ್ಕೋಸ್ಕರ ಈ ಬಟನ್. ಎಕಾನಮಿ, ನಾರ್ಮಲ್ ಮತ್ತು ಸ್ಪೋರ್ಟ್ಸ್ ಮೋಡ್ ಬರುತ್ತೆ, ಅದಕ್ಕೆ 3 ಬಟನ್ಸ್ ಕೊಟ್ಟಿದ್ದಾರೆ. ಜೊತೆಗೆ ಆರ್ಮ್ರೆಸ್ಟ್ ತುಂಬ ದೊಡ್ಡದಾಗಿದೆ, ಬ್ಲ್ಯಾಕ್ ಕಲರ್ನಲ್ಲಿ ಕೊಟ್ಟಿದ್ದಾರೆ. ಇಬ್ಬರಿಗೂ ಆಗುತ್ತೆ, ಈ ಕಡೆ ಕೂರೋರ್ಗು ಡ್ರೈವರ್ಗೂ. ಮತ್ತು ಇದನ್ನು ಓಪನ್ ಮಾಡಿದ್ರೆ ಕೆಳಗೆ ತುಂಬ ಸ್ಟೋರೇಜ್ ಸ್ಪೇಸ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ಒಂದು 12 ವೋಲ್ಟ್ ಪೋರ್ಟ್ ಕೊಟ್ಟಿದ್ದಾರೆ. ವ್ಯಾಕ್ಯೂಮ್ ಕ್ಲೀನರ್ ಅಥವಾ ಸಿಗರೇಟ್ ಲೈಟರ್ನ ಯೂಸ್ ಮಾಡ್ಬೋದು. ಆ್ಯಂಡ್ ಹಿಂದೆ ಕೂರುವಂಥವ್ರಿಗೆ ಒಳ್ಳೆ ಲೆಗ್ ರೂಮ್, ನೀ ರೂಮ್ ಬೇಕು ಅಂದರೆ ಈ ಸೀಟ್ನ ಅಡ್ಜಸ್ಟ್ ಮಾಡ್ಕೋಬೋದು. ಅದಕ್ಕೆ ಬೇಕಿರುವಂಥ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ. ಇದನ್ನು ಯೂಸ್ ಮಾಡಿಕೊಂಡು ರಿಕ್ಲೈನ್ ಆಂಗಲ್ ಅಡ್ಜಸ್ಟ್ ಮಾಡ್ಬೋದು, ಮತ್ತು ಇದನ್ನು ಯೂಸ್ ಮಾಡಿಕೊಂಡು ಫ್ರಂಟ್ ಆ್ಯಂಡ್ ಬ್ಯಾಕ್ ಮೂವ್ ಮಾಡ್ಬೋದು. ಇದನ್ನು ನಾರ್ಮಲ್ ಆಗಿ ಕ್ಯಾಪ್ಟನ್ ಸೀಟ್ ಕೊಟ್ಟಿರ್ತಾರಲ್ವಾ, ಅವಾಗ ಫ್ರಂಟ್ ಸೀಟಲ್ಲಿ ಈ ಥರ ಕಂಟ್ರೋಲ್ಸ್ ಕೊಟ್ಟಿರ್ತಾರೆ. ಬಟ್ ಇದು ಒಂದು ಬಿಸ್ನೆಸ್ ಕ್ಲಾಸ್ ಲಕ್ಸುರಿ ವೆಹಿಕಲ್ ಆಗಿರೋದ್ರಿಂದ ಹಿಂದೆ ಕೂರುವಂಥವ್ರಿಗೋಸ್ಕರ ಈ ಬಟನ್ಸ್ ಕೊಟ್ಟಿರ್ತಾರೆ. ಇನ್ನು ಗ್ಲೋ ಬಾಕ್ಸ್ ದೊಡ್ಡದಾಗೇ ಇದೆ. ಡಾಕ್ಯುಮೆಂಟ್ಸ್ ಮತ್ತು ಮೊಬೈಲ್ ಸಣ್ಣ ಪುಟ್ಟ ಐಟಮ್ಸ್ನ ಇದರಲ್ಲಿ ಇಡ್ಬೋದು. ಆ್ಯಂಡ್ ಪ್ಯಾಸೆಂಜರ್ಗೆ ಕೊಲಾಪ್ಸಬಲ್ ಗ್ರಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಸನ್ ವೈಸರ್ ಬ್ಲ್ಯಾಕ್ ಕಲರೇ ಇದೆ. ಇದರಲ್ಲಿ ಮಿರರ್ ಇದೆ, ಜೊತೆಗೆ ಲೈಟ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇದರ ಸೈಜ್ ಕೂಡ ಚಿಕ್ಕದಾಗಿದೆ, ಜಾಸ್ತಿ ಏರಿಯಾ ಕವರ್ ಮಾಡೋದಿಲ್ಲ ಇದು. ಆ್ಯಂಡ್ ಡ್ರೈವರ್ಗೂ ಕೂಡ ಮಿರರ್ ಜೊತೆಗೆ ಲೈಟ್ ಕೊಟ್ಟಿದ್ದಾರೆ. ಆ್ಯಂಡ್ ಎರಡೂ ಸೈಡ್ನಲ್ಲಿ ಮೈಕ್ ಪ್ಲೇಸ್ಮೆಂಟ್ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಾ, ಇದು ಮೈಕ್ ಪ್ಲೇಸ್ಮೆಂಟ್. ಆ್ಯಂಡ್ ಈ ಸೈಡಲ್ಲೂ ಕೂಡ ಮೈಕ್ ಪ್ಲೇಸ್ಮೆಂಟ್ ಇದೆ. ಇನ್ನು ಇಲ್ಲಿ ಕೆಲವು ಬಟನ್ಸ್ ಕೊಟ್ಟಿದ್ದಾರೆ, ಏನಕ್ಕೆ ಅಂದರೆ ಸನ್ರೂಫ್ ಆಪ್ರೇಟ್ ಮಾಡೋದಕ್ಕೆ, ಫ್ರಂಟ್ ಕ್ಯಾಬಿನ್ ಲ್ಯಾಂಪ್ ಏನಿದೆ ಅದನ್ನು ಆನ್ ಆಫ್ ಮಾಡೋದಕ್ಕೆ. ಇದರಲ್ಲಿ ಸಿಂಗಲ್ ಪೇನ್ ಸನ್ರೂಫ್ ಬರುತ್ತೆ, ಪ್ರೆಸ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ. ಬಟ್ ಕರ್ಟೈನ್ನ ನಾವು ಮ್ಯಾನ್ಯಲಾಗಿ ಕ್ಲೋಸ್ ಮಾಡಬೇಕಾಗತ್ತೆ. ರೂಫ್ ನೋಡಿ ಕಂಪ್ಲೀಟಾಗಿ ಬ್ಲ್ಯಾಕ್ ಇದೆ. ಇದರಲ್ಲಿರುವಂಥ 12.3 ಇಂಚ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡಿ ತುಂಬ ಡಾಟಾ ತೋರಿಸುತ್ತೆ. ಇದರಲ್ಲಿ ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲ್ ಆನ್ ಆಗಿದೆಯಾ, ನ್ಯಾವಿಗೇಷನ್ ಮತ್ತು ಎನರ್ಜಿ ಫ್ಲೋ ಯಾವ ಥರ ಇದೆ ಇಲ್ಲಿಂದನೇ ನೋಡ್ಕೋಬೋದು. Just driving data, trip data ಮಾತ್ರ ಅಲ್ಲ, ಏಡಾಸ್ಗೆ ರಿಲೇಟ್ ಆಗಿರುವಂಥ ಡಾಟಾ ಕೂಡ ಇಲ್ಲಿಂದನೇ ನೋಡ್ಬೋದು. ಯಾವಾಗ EV ಮೋಡಲ್ಲಿದೆ, ಎಷ್ಟು ಪವರ್ ಸಪ್ಲೈ ಆಗ್ತಾ ಇದೆ, ಎಕಾನಮಿ ಮೋಡ್ ಇದೆಯಾ, ಚಾರ್ಜ್ ಆಗ್ತಾ ಇದೆಯಾ, ಎಲ್ಲದನ್ನು ಇಲ್ಲಿಂದನೇ ನೋಡ್ಬೋದು. ಇಲ್ಲಿವರೆಗೂ ಈ ಗಾಡಿ 7957 ಕಿಲೋಮೀಟರ್ ಡ್ರೈವ್ ಆಗಿದೆ. ನಿಯರ್ಲಿ ಇದರಲ್ಲಿ 700 ಕಿಲೋಮೀಟರ್ಸ್ ನಾನೇ ಡ್ರೈವ್ ಮಾಡಿದ್ದೀನಿ. ಆ್ಯಂಡ್ ಇನ್ನೂ 150 ಕಿಲೋಮೀಟರ್ ಡ್ರೈವ್ ಮಾಡೋದು ಬಾಕಿ ಇದೆ. ಏನಕ್ಕೆ ಅಂದರೆ ನಿಮಗೆ ಡ್ರೈವ್ ಎಕ್ಸ್ಪೀರಿಯನ್ಸ್ ತಿಳಿಸ್ಬೇಕಲ್ವಾ, ಅದಕ್ಕೋಸ್ಕರ. ಇನ್ನು ಈ ಕ್ಯಾಮ್ರಿನಲ್ಲಿ ಹೆಡ್ ಅಪ್ ಡಿಸ್ಪ್ಲೇ ಕೂಡ ಬರುತ್ತೆ. ಅದನ್ನು ಆನ್ ಆಫ್ ಮಾಡಬೇಕು ಅಂದರೆ ಇಲ್ಲಿ ಸೆಟ್ಟಿಂಗ್ ಇದೆ. ಸೊ ಈಗ ನೋಡಿ ಅಲ್ಲಿ HUD ಅಂತ ತೋರಿಸ್ತಾ ಇದೆ, ಆನ್ ಮಾಡ್ತೀನಿ. ಈಗ ನನ್ನ ಐ ಲೆವೆಲ್ನಲ್ಲಿ ಕೆಲವು ಡಾಟಾ ತೋರಿಸ್ತಾ ಇದೆ. ಏನು ಡಾಟಾ ತೋರಿಸ್ತಾ ಇದೆ ಅಂದರೆ P ಅಂತ ತೋರಿಸ್ತಾ ಇದೆ, 0 ಕಿಲೋಮೀಟರ್ ಪರ್ ಅವರ್, ಮತ್ತು ಲೇನ್ ಕೀಪ್ ಅಸಿಸ್ಟ್ ಆನ್ ಆಗಿದೆಯಾ ಆಫ್ ಆಗಿದೆಯಾ ಇಲ್ಲಿಂದನೇ ನೋಡ್ಕೋಬೋದು. ನಾರ್ಮಲ್ ಆಗಿ ಡ್ರೈವ್ ಮಾಡಬೇಕಾದ್ರೆ ನಾವು ಸ್ಪೀಡ್ ನೋಡಬೇಕು ಅಂದರೆ ಇಲ್ಲಿ ನೋಡಬೇಕಾಗತ್ತೆ. ಹೆಡ್ ಅಪ್ ಡಿಸ್ಪ್ಲೇ ಇದ್ದರೆ ಇಲ್ಲಿಂದನೇ ನೋಡ್ಕೊಂಡು ಡ್ರೈವ್ ಮಾಡ್ಬೋದು. ಇನ್ನು ಈ ಗಾಡಿನಲ್ಲಿ ಕಂಪ್ಲೀಟಾಗಿ ಲೆದರೆಟ್ ಯೂಸ್ ಮಾಡಿದ್ದಾರೆ, ಅಂದರೆ ಆರ್ಟಿಫಿಷಿಯಲ್ ಲೆದರ್. ಬಟ್ ಒಂದು ಕಡೆ ಜಿನೈನ್ ಲೆದರ್ ಇದೆ, ಎಲ್ಲಿ ಗೊತ್ತಾ? ಸ್ಟೇರಿಂಗ್ ವೀಲ್ನಲ್ಲಿ. ಸೊ ಇಷ್ಟು Toyota ಕ್ಯಾಮ್ರಿಯ ಇಂಟೀರಿಯರ್, ಎಕ್ಸ್ಟೀರಿಯರ್ ಮತ್ತು ಇದರಲ್ಲಿರುವಂಥ ಇಂಜಿನ್ ಪವರ್, ಟಾರ್ಕ್ ಫಿಗರ್ಸ್. ಇನ್ನು ಈ ಗಾಡಿಯ ಸೇಫ್ಟಿ ಬಗ್ಗೆ ಮಾತಾಡೋದಾದ್ರೆ 9 ಏರ್ ಬ್ಯಾಗ್ಸ್ ಬರುತ್ತೆ, speed sensing auto door lock, impact sensing auto door unlock, ABS, EBD, vehicle stability management ಬರುತ್ತೆ. ಆ್ಯಂಡ್ ಅದ್ರ ಜೊತೆ impact sensing fuel cut off ಕೂಡ ಇದೆ. ಏನಕ್ಕೆ ಅಂದರೆ ಪೆಟ್ರೋಲ್ ಇಂಜಿನ್ ಬೇರೆ, ಏನಾದರೂ ಇಂಪ್ಯಾಕ್ಟ್ ಆಗ್ತಿದ್ದಾಗೆ ಬೆಂಕಿ ಹತ್ಕೊಳ್ಳೋ ಚಾನ್ಸ್ ಇರುತ್ತಲ್ವಾ, ಅದು ಆಗದೆ ಇರಲಿ ಅಂತ ಇಂಪ್ಯಾಕ್ಟ್ ಆಗ್ತಿದ್ದಾಗೆ ಫ್ಯೂಲ್ ಕಟ್ ಆಫ್ ಮಾಡಿಬಿಡುತ್ತೆ ಇದರಲ್ಲಿರುವಂಥ ಸಿಸ್ಟಮ್ಮು. ಆ್ಯಂಡ್ ಅದನ್ನು ಬಿಟ್ಟರೆ TSS ಇದೆ, ಅಂದರೆ Toyota ಸೇಫ್ಟಿ ಸೆನ್ಸ್ ಅಂತ ಏಡಾಸ್ಗೆ Toyota ದವರು ಇಟ್ಟಿರುವಂಥ ಒಂದು ಕೋಡ್ ವರ್ಡ್ ಅಥವಾ ನೇಮಿಂಗ್. ಸೊ Toyota Camry ನನಗಂತೂ ಕಂಪ್ಲೀಟಾಗಿ ಇಷ್ಟ ಆಗೋಯ್ತು. ಮಳೆ ಬರುವಂಥ ಟೈಮ್ ಕೂಡ ಆಯಿತು. ಈಗ ಡ್ರೈವ್ಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಡ್ರೈವ್ ರಿವ್ಯೂ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.